ನವೆಂಬರ್ ಮೂವತ್ತರಿಂದ ಡಾಕ್ಟರ್ ಮಗದುಮ್ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಪದವಿದಾನ, ದೀಪದಾನ ಮತ್ತು ಪ್ರಮಾಣ ಪತ್ರ ವಿತರಣೆ ಸಮಾರಂಭ, ಡಾಕ್ಟರ್ ಎನ್ಎ ಮಗದುಮ್ ಮಾಹಿತಿ. ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿರುವ ಶ್ರೀ ಗೊಮ್ಟೆ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಎನ್ಎ ಮಗದುಮ್ ಆಯುರ್ವೇದಿಕ್ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಘಟಕದ ನಾಲ್ಕನೇ ಬ್ಯಾಚಿನ ಪದವಿದಾನ ಸಮಾರಂಭ, ನರ್ಸಿಂಗ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ದೀಪದಾನ ಮತ್ತು ಪ್ರಮಾಣ ವಚನ ಸಮಾರಂಭ ಹಾಗೂ ಸಿಬಿಎಸ್ಇ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಮತ್ತು ಗೊಮ್ಮಟೋತ್ಸವ ಸಮಾರಂಭವನ್ನು ನವೆಂಬರ್ ಮೂವತ್ತರಿಂದ ಡಿಸೆಂಬರ್ ಎರಡರವರೆಗೆ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್ಎ ಮಗ್ದುಮ್ ತಿಳಿಸಿದ್ದಾರೆ.
ನಮಸ್ಕಾರ. ಈಗ ನಮ್ಮ ಗಿಡಗುಂದ ಸರ್ ಹೇಳಿದಾಗೆ ಪ್ರತಿ ವರ್ಷ ನಾವು ಗೊಮ್ಮಟೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಸಹ ಬರುವ ನವೆಂಬರ್ ಮೂವತ್ತು, ಒಂದು, ಡಿಸೆಂಬರ್ ಒಂದು, ಎರಡು ಹೀಗೆ ಮೂರು ದಿವಸಗಳ ಕಾಲ ನಮ್ಮ ಗೊಮ್ಮಟೋತ್ಸವ ನಡೀಲಿದೆ. ಅದರಲ್ಲಿ ವಿಶೇಷವಾಗಿ ರವಿವಾರ ದಿವಸ ದಿನಾಂಕ ಮೂವತ್ತು ಹನ್ನೊಂದು ಇಪ್ಪತ್ತೈದರಂದು ನಮ್ಮ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯದ ಗ್ರ್ಯಾಜುಯೇಷನ್ ಡೇ ಅಂದರೆ ನಮ್ಮ ಸಂಸ್ಕೃತದಲ್ಲಿ ನಾವು ಶಿಖಾನುಪ್ರವೇಶ ಅಂತ ಅಂತೀವಿ. ಅಂತಂದರೆ ಈಗ ನಮ್ಮ ನಾಲ್ಕೂವರೆ ವರ್ಷ ಡಿಗ್ರಿ ಮುಗಿಸ್ಕೊಂಡು ಒಂದು ವರ್ಷ ಇಂಟರ್ನ್ಶಿಪ್ ಮುಗಿಸಿ ಸಂಪೂರ್ಣವಾಗಿ ಅವರು ವೈದ್ಯಕೀಯ ವೃತ್ತಿಯಲ್ಲಿ ತೊಡಗಿಕೊಳ್ಳಲಿಕ್ಕೆ ರೆಡಿಯಾಗಿರ್ತಕ್ಕಂಥ ಒಬ್ಬ ವೈದ್ಯರನ್ನು ನಾವು ಈ ಸಂಸ್ಥೆಯಿಂದ ಅವರಿಗೆ ಡಿಗ್ರಿ ಕೊಟ್ಟು ಇಲ್ಲಿಂದ ಕಳಿಸ್ತಾ ಇರೋ ಸಂದರ್ಭ ಇದು ಗ್ರ್ಯಾಜುಯೇಷನ್ ಡೇ ಅಂತಂತೇವೆ ನಾವು. ಪದವಿ ಪ್ರದಾನ ಸಮಾರಂಭ ಅಂತ. ಅದರ ಪದವಿ ಪ್ರದಾನ ಸಮಾರಂಭ ನಮ್ಮದು ಮೂವತ್ತು ತಾರೀಕು ನಡೀತಾ ಇದೆ. ಆ ಒಂದು ಪದವಿ ಪ್ರದಾನ ಸಮಾರಂಭ ವಿಶೇಷವಾಗಿ ನಾವು ನಮ್ಮ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಒಂದು ಭವ್ಯವಾದ ಒಂದು ಮಂಟಪ ಇರ್ತದೆ, ಅಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಅವರು ಗುರುವಾರ ದಿನಾಂಕ ಇಪ್ಪತ್ತೇಳರಂದು ಅಂಕ್ಲಿ ಗ್ರಾಮದ ಗೊಮ್ಟೆ ಶಿಕ್ಷಣ ಸಂಸ್ಥೆಯ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು.
ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಈ ವರ್ಷ ಭಾಳ ಸಂತೋಷ ವಿಷಯ ಅಂತಂದರೆ ನಮ್ಮ ಭಾರತ ದೇಶದ ಆಯುಷ್ ಮಂತ್ರಾಲಯದ ಸಿ ಸಿ ಆರ್ ಎಸ್ ನಾವು ಅಂತೀವಿ, ಆಯುಷ್ ಮಂತ್ರಾಲಯ ಸಚಿವಾಲಯದ ಭಾರತ ಸರ್ಕಾರ ನವದೆಹಲಿಯಲ್ಲಿ ರಾಷ್ಟ್ರದ ಆಯುರ್ವೇದ ಸಂಶೋಧನಾ ಹಾಗೂ ನೀತಿ ನಿರೂಪಣೆಯನ್ನು ಮಾಡ್ತಕ್ಕಂಥ ವಲಯದ ಶ್ರೇಷ್ಠ ಹುದ್ದೆಯನ್ನು ಹೊಂದಿರತಕ್ಕಂಥ ಅದರ ಅಧ್ಯಕ್ಷರಾದಂಥ ಆ, ಸನ್ಮಾನ್ಯ ಡಾಕ್ಟರ್ ರವಿನಾರಾಯಣ ಆಚಾರ್ಯ ಸಾಹೇಬರು ಬರ್ತಾ ಇದ್ದಾರೆ. ಅವರು ಈ ಸ ಈ ಒಂದು ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೇ ನಿಮ್ಮೆಲ್ಲರಿಗೆ ಗೊತ್ತಿರುವಂತೆ ನಮ್ಮ ಭಾಗದ ಭಾಳ ಒಂದು ಪ್ರಖ್ಯಾತ ಹೃದಯ ರೋಗ ತಜ್ಞರು, ಹೃದಯ ಶಸ್ತ್ರಚಿಕಿತ್ಸಕರು ಆದಂಥ ಡಾಕ್ಟರ್ ಮಹಾದೇವ್ ದೀಕ್ಷಿತ್ ಅವರು, ಬೆಳಗಾವಿ ಅರಿಹಂತ್ ಹಾಸ್ಪಿಟಲ್ ಬೆಳಗಾವಿ, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಇವರ ಒಂದು ಆ, ಅತಿಥಿಗಳ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಭವ್ಯ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮೆಲ್ಲ ವಿದ್ಯಾರ್ಥಿಗಳು ಯಾರ್ಯಾರು ಪಾಸಾಗಿ ಹೋಗಿದ್ದಾರೆ, ಸುಮಾರು ಒಂದು ಅರವತ್ತರ ಬ್ಯಾಚ್ ಇತ್ತು ಆ ಟೈಮಿನಲ್ಲಿ. ಆ ಅರವತ್ತರ ಬ್ಯಾಚ್ನಲ್ಲಿ ಅರವತ್ತಕ್ಕೆ ಅರವತ್ತು ಹುಡುಗರು ಆ, ಈ ವರ್ಷ ಆ, ಪದವಿಯನ್ನು ಪಡಿತಾ ಇದ್ದಾರೆ. ಇನ್ನು ಆ, ಒಂದು ಭಾಳ
ರವಿವಾರ ದಿನಾಂಕ ಮೂವತ್ತರಂದು ಮುಂಜಾನೆ ಹತ್ತು ಗಂಟೆಗೆ ಡಾಕ್ಟರ್ ಎನ್ ಎ ಮಗ್ದುಮ್ ಆಯುರ್ವೇದಿಕ್ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ನಾಲ್ಕನೇ ಬ್ಯಾಚಿನ ಸುಮಾರು ಅರವತ್ತೇಳು ವಿದ್ಯಾರ್ಥಿಗಳಿಗೆ ಪದವಿದಾನ ಸಮಾರಂಭ ನಡೆಯಲಿದ್ದು, ಮುಖ್ಯ ಅತಿಥಿಯಾಗಿ ನವದೆಹಲಿಯ ಆಯುಷ್ ಮಂತ್ರಾಲಯದ ನಿರ್ದೇಶಕ ರಬ್ಬಿ ನಾರಾಯಣ್ ಆಚಾರ್ಯ, ಬೆಳಗಾವಿಯ ಅರಿಹಂತ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಮಾಧವ್ ದೀಕ್ಷಿತ್, ಬೆಂಗಳೂರಿನ ರಾಜೀವ್ ಗಾಂಧಿ ಆಯುಷ್ ನಿರ್ದೇಶಕ ತನ್ವೀರ್ ನಾಯ್ಕೋಡಿ, ಸಂಸ್ಥೆಯ ಉಪಾಧ್ಯಕ್ಷ ಹರ್ಷವರ್ಧನ್ ಮಗ್ದುಮ್, ಲಲಿತಾ ಮಗ್ದುಮ್, ಸುರೇಶ್ ಚೌಗ್ಲಿ, ಪ್ರಾಚಾರ್ಯ ಪ್ರಸನ್ನ ಸಾವನೂರ್ ಉಪಸ್ಥಿತರಿರಲಿದ್ದಾರೆ. ಸೋಮವಾರ ದಿನಾಂಕ ಒಂದರಂದು ಮುಂಜಾನೆ ಹತ್ತು ಗಂಟೆಗೆ ನರ್ಸಿಂಗ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ದೀಪದಾನ ಹಾಗೂ ಪ್ರಮಾಣ ವಚನ ಸ್ವೀಕಾರ ಸಮಾರಂಭವನ್ನು ಬೆಳಗಾವಿಯ ಬೀಮ್ಸ್ ನರ್ಸಿಂಗ್ ಮಹಾವಿದ್ಯಾಲಯದ ಪ್ರಾಚಾರ್ಯ ನಾಮದೇವ್ ಮಾಳ್ಗಿ ಪ್ರಮುಖ ಉಪಸ್ಥಿತಿಯಲ್ಲಿ ನಡೆಯಲಿದ್ದು, ಅತಿಥಿಗಳಾಗಿ ಸಂಸ್ಥೆಯ ಉಪಾಧ್ಯಕ್ಷ ಹರ್ಷವರ್ಧನ್ ಮಗ್ದುಮ್, ಲಲಿತಾ ಮಗ್ದುಮ್, ಸುರೇಶ್ ಚೌಗ್ಲೆ, ಪ್ರಾಚಾರ್ಯ ಪ್ರಸನ್ನ ಸಾವನೂರ್, ಪ್ರಾಚಾರ್ಯ ಹಜರತ್ ಅಲಿ ಪಾಂಡ್ರಿ ಉಪಸ್ಥಿತರಿರುವರು.
ಅದ್ರ ಜೊತೆಗೇ ಎರಡನೇ ದಿವಸ ನಮ್ಮದು ಅದೇ ಲ್ಯಾಮ್ ನಮ್ಮ ನರ್ಸಿಂಗ್ ಕಾಲೇಜಿನ ಡಿಪ್ಲೊಮಾ ನರ್ಸಿಂಗ್ ಮತ್ತು ಬಿ ಎಸ್ ಸಿ ನರ್ಸಿಂಗ್ ವಿದ್ಯಾರ್ಥಿಗಳ ಲ್ಯಾಂಪ್ ಲೈಟಿಂಗ್ ಮತ್ತು ಓತ್ ಟೇಕಿಂಗ್ ಸೆರೆಮನಿ ನಡೀತಾ ಇದೆ. ಅದ್ರ ಜೊತೆಗೇ ಮೊದಲನೇ ದಿವಸನೂ ನಮ್ಮ ಬಿ ಎ ಎಮ್ ಎಸ್ ವಿದ್ಯಾರ್ಥಿಗಳ ಜೊತೆಗೆ ನರ್ಸಿಂಗ್ ವಿದ್ಯಾರ್ಥಿಗಳ ಪದವಿ, ಬಿ ಎಸ್ ಸಿ ನರ್ಸಿಂಗ್ ವಿದ್ಯಾರ್ಥಿಗಳ ಮೊದಲನೇ ಬ್ಯಾಚಿನ ಪದವಿ ಪ್ರದಾನ ಸಮಾರಂಭ ನಡೀತಾ ಇದೆ, ಎರಡನೇ ಬ್ಯಾಚ್. ಜೊತೆಗೆ ಅವತ್ತಿನ ದಿವಸ ಸಾಯಂಕಾಲ ಬೇರೆ ಬೇರೆ ಕಾರ್ಯಕ್ರಮಗಳಿರ್ತವೆ.
ಇನ್ನು ಮಂಗಳವಾರ ದಿನಾಂಕ ಎರಡರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಸಿಬಿಎಸ್ಇ ಶಾಲೆಯ ವಿದ್ಯಾರ್ಥಿಗಳ ವಾರ್ಷಿಕ ಸಮ್ಮೇಳನವನ್ನು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕ ಆರ್ಎಸ್ ಸೀತಾರಾಮ್ ಇವರ ಪ್ರಮುಖ ಉಪಸ್ಥಿತಿಯಲ್ಲಿ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್ಎ ಮಗ್ದುಮ್, ಲಲಿತಾ ಮಗ್ದುಮ್, ಸುರೇಶ್ ಚೌಗ್ಲೆ, ಪ್ರಾಚಾರ್ಯ ಎನ್ಎಸ್ ನಿಡುಗುಂದಿ ಉಪಸ್ಥಿತರಿರುವರು. ಮೂರು ದಿನಗಳವರೆಗೆ ನಡೆಯುವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎನ್ಎ ಮಗ್ದುಮ್ ವಹಿಸಲಿದ್ದಾರೆಂದು ಅವರು ತಿಳಿಸಿದರು.
ಮೂರನೇ ದಿವಸ ನಿಮ್ಮೆಲ್ಲರಿಗೂ ಗೊತ್ತಿದ್ದ ಗೊತ್ತಾಗೆ ಈ ನಾವು ಈ ಭಾಗದಲ್ಲಿ ಭಾಳ ಒಂದು ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥ ನಮ್ಮ Doctor N A Magdum Central Public School ಅಂತ ನಿಮಗೆಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಈ ಒಂದು ಸ್ಕೂಲಲ್ಲಿ ಸ್ಕೂಲ್ನ ವಾರ್ಷಿಕೋತ್ಸವ ಹಾಗೂ ಗೊಮ್ಮಟೋತ್ಸವದ ಕಾರ್ಯಕ್ರಮಗಳು ಆ ದಿವಸ ಎರಡನೇ ತಾರೀಕು ನಡೀತಾ ಇದ್ದಾವೆ. ಬೆಳಗ್ಗಿರೋ ಕಾರ್ಯಕ್ರಮ ಇರ್ತವೆ, ಸಾಯಂಕಾಲನೂ ವಿಶೇಷವಾದಂಥ ಕಾರ್ಯಕ್ರಮ ನಡೀತಾ ಇದ್ದಾವೆ. ಹೀಗೆ ಮೂರು ದಿವಸಗಳವರೆಗೆ ನಮ್ಮ ಗೊಮ್ಮಟೋತ್ಸವ ನಡೀತಾ ಇದೆ. ಇಲ್ಲಿ ಪ್ರತಿ ವರ್ಷದಂತೆ ನಾವೇನು ಮಾಡ್ತಾಯಿದ್ವಿ, ಅದು ಭಾಳ ಸಂತೋಷದ ವಿಷಯ ಅಂತಂದರೆ ನಿಮಗೆ ಕೇವಲ ಹನ್ನೆರಡು ವರ್ಷಗಳಲ್ಲಿ ನಾವು ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಪ್ರಾರಂಭ ಮಾಡಿ ಕೇವಲ ಹನ್ನೆರಡು ವರ್ಷಗಳಾಯಿತು. ಹನ್ನೆರಡು ವರ್ಷಗಳಲ್ಲಿ ಈ ಸಲ ನಮಗೆ ಭಾಳ ನಿಮ್ಮೆಲ್ಲರಿಗೆ ಒಂದು ಸಂತೋಷ ಸುದ್ದಿ ಸುದ್ದಿ ಹೇಳಬೇಕಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟನ್ನು ಕೊಟ್ಟು ಅರವತ್ತೇಳು ವಿದ್ಯಾರ್ಥಿಗಳು ಇವತ್ತು ಡಿಸ್ಟಿಂಕ್ಷನ್ ಪಡಿತಕ್ಕಂಥ ಒಂದು ಬಿ ಎಮ್ ಎಸ್ ಕಾಲೇಜು ಇವತ್ತು ನಮ್ಮ ಬಿ ಎಮ್ ಎಸ್ ಕಾಲೇಜಿಂದ ಆಗಿರ್ತಕ್ಕಂಥದ್ದು ನಾವು ಭಾಳ ಹೆಮ್ಮೆಯ ಸಂಗತಿ. ಅದಕ್ಕೆ ಭಾಳ ಸಂತೋಷದಿಂದ ಈ ವಿಷಯ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ, ಖುಷಿ ಆಗ್ತದೆ. ಜೊತೆಗೆ ನಮ್ಮ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯದ ಆಸ್ಪತ್ರೆ ಏನಿದೆ, ಬಸ್ ಸ್ಟ್ಯಾಂಡ್ ಎದುರಿಗೆ ನಿಮ್ಮೆಲ್ಲ ನೋಡಿದಂಥ ಹಾಸ್ಪಿಟ್ಲ್ ಭಾಳ ನೂರ ಐವತ್ತು ಹಾಸಿಗೆಗಳ ಸದ್ಯಕ್ಕೆ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಯನ್ನು ನಾವು ಮತ್ತೆ ಇನ್ನೂರ ಐವತ್ತು ಆಸ್ಪತ್ರೆ ಹಾಸಿಗೆಗಳ ಆಸ್ಪತ್ರೆಯನ್ನು ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀವಿ ಈಗ. ಅದರ ಜೊತೆಗೇ ವಿಶೇಷವಾಗಿ ಆಯುರ್ವೇದ ವಿದ್ ಆಯುರ್ವೇದ ಚಿಕಿತ್ಸಾ ಪದ್ಧತಿಯಲ್ಲಿ ಹೊಸ ಹೊಸ ಒಂದು ಸಂಶೋಧನೆ
ಈ ವೇಳೆ ಆಯುರ್ವೇದಿಕ್ ವೈದ್ಯಕೀಯ ಮಹಾವಿದ್ಯಾಲಯ ಪ್ರಾಚಾರ್ಯ ಪ್ರಸನ್ನ ಸವನೂರು, ಉಪ ಪ್ರಾಚಾರ್ಯ ರಾಮನಗೌಡ ಪಾಟೀಲ್, ನರ್ಸಿಂಗ್ ಮಹಾವಿದ್ಯಾಲಯದ ಪ್ರಾಚಾರ್ಯ ಹಜರತ್ ಅಲಿ ಪಾಂಡ್ರಿ, ಸಿಬಿಎಸ್ಇ ಶಾಲೆಯ ಪ್ರಾಚಾರ್ಯ ಎನ್ಎಸ್ ನಿಡಗುಂದಿ ಹಾಜರಿದ್ದರು.
ಜನರು ಒಂದು ಒಳ್ಳೆಯ ಆಯುರ್ವೇದ ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆ ಎಲ್ಲದಕ್ಕೆ ಬೇರೆ ಬೇರೆ ಸ್ಥಳಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಬೇಕು, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಬೇಕು ಅಂತಕ್ಕಂಥ ಪರಿಸ್ಥಿತಿ ಇತ್ತು. ಆ ಒಂದು ನಿಟ್ಟಿನಲ್ಲಿ ನಮ್ಮಲ್ಲೇ ಈಗ ಪಂಚಕರ್ಮ ಚಿಕಿತ್ಸಾ ವಿಭಾಗ ಇಷ್ಟೊಂದು ಒಳ್ಳೆಯ ಚಿಕಿತ್ಸಾ ಒಂದು ಒಂದು ಡಿಪಾರ್ಟ್ಮೆಂಟ್ ಆಗಿ ಬೆಳವಣಿಗೆ ಆಗಿದೆ ಅಂತಂದರೆ, ಅಲ್ಲಿ ಸುಮಾರು ಆರು ಜನ ಪಂಚಕರ್ಮ ಚಿಕಿತ್ಸೆಯಲ್ಲಿ ಎಮ್ ಡಿ ಪಡೆದಂಥ ಪ್ರೊಫೆಸರು, ರೀಡರು, ಲೆಕ್ಚರರು ಇಂದೀಗ ಐದರಿಂದ ಆರು ಜನ ಇದ್ದಾರೆ. ಅವ್ರ ಜೊತೆಗೇ ಸಾಕಷ್ಟು ಅವ್ರಗಳ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ಇವರು ಎಕ್ಸ್ಪರ್ಟ್ಸ್, ಮಸಾಜ್ ಮಾಡೋರು ಇವರು ಎಲ್ಲ ಇದ್ದಾರೆ. ಅವರೆಲ್ಲ ಇರೋದ್ರಿಂದ ಎಂತೆಂಥ ಕಠಿಣವಾದಂಥ ಒಂದು ಚಿಕಿ ಇದು ರೋಗಗಳಿಗೂ ಚಿಕಿತ್ಸೆಯನ್ನು ಮಾಡಿ ವಿಶೇಷವಾದಂಥ ಒಂದು ಇವತ್ತು ನಾವು ರಿಸಲ್ಟನ್ನು ಕೊಟ್ಟಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಈ ರಿಸಲ್ಟು, ಈ ವಿಶೇಷವಾದಂಥ ಚಿಕಿತ್ಸೆ ನಮ್ಮ ಭಾಗದಲ್ಲಿ ಎಲ್ಲರಿಗೂ ಸಿಗಬೇಕು ಅಂತಕ್ಕಂಥ ಒಂದು ಆಸೆ ನಮ್ಮದು ಇವತ್ತು. ಆ ಒಂದು ನಿಟ್ಟಿನಲ್ಲಿ ನಿಮ್ಮೆಲ್ಲರಿಗೆ ನಿಮ್ಮೆಲ್ಲರ ಮೂಲಕ ಈ ಸಮಾಜಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇದರ ರೀತಿ ಒಂದು ಲಾಭವನ್ನು ಎಲ್ಲ ಜನರು ತಗೋ ಪಡೆದುಕೊಳ್ಬೇಕು. ಈಗ ಸದ್ಯಕ್ಕಂತೂ ನಾವು ನಮ್ಮಲ್ಲಿ ಆಸ್ಪತ್ರೆಯಲ್ಲಿ ಸ್ತ್ರೀ ರೋಗ ವಿಭಾಗ ಇರ್ಬೋದು, ಸ್ತ್ರೀ ರೋಗ ವಿಭಾಗದಲ್ಲಿ ನಾವು ಏನು ಮಾಡಿದ್ದೀವಿ ಅಂತಂದರೆ ಈಗ ಗರ್ಭ ಸಂಸ್ಕಾರ ಅಂತಕ್ಕಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಗರ್ಭ ಸಂಸ್ಕಾರ ಅಂತಂದರೆ ಹೆಣ್ಮಕ್ಳು ಗರ್ಭಧಾರಣೆ ಆದಂದಿನ ಆವತ್ತು ಆದಾಗಿಂದ ಹಿಡ್ಕೊಂಡು ಡೆಲಿವರಿ ಆಗುವವರೆಗೆ, ಡೆಲಿವರಿ ಆದಮೇಲೆ ಮುಂದೆ ಡೆಲಿವರಿ ಆದಮೇಲೆ ಮುಂದಿನ ದಿನಗಳಲ್ಲಿ ಮಗುವನ್ನ ಹೆಂಗೆ ಬೆಳೆಸಬೇಕು, ಗರ್ಭ ಗರ್ಭಾವಸ್ಥೆಯಲ್ಲಿ ಯಾವ್ಯಾವ ಸ್ಟೇಜ್ನಲ್ಲಿ ಮಗುವನ್ನ ಹೆಂಗೆ ಬೆಳೆಸಬೇಕು, ಅದಕ್ಕೆ ಆಹಾರ ಪದ್ಧತಿ ಏನಿರಬೇಕು, ಅದಕ್ಕೆ ವ್ಯಾಯಾಮ ಯಾವ ಥರ ಇರಬೇಕು, ಅದಕ್ಕೆ ಯೋಗ ಯಾವ ಥರ ಬೇಕು ಇರಬೇಕು, ಆಮೇಲೆ ಅದಕ್ಕೆ ಸಂಸ್ಕಾರ ಯಾವ ಥರ ಕೊಡಬೇಕು ಅಂತಕ್ಕಂಥ ಪದ್ಧತಿಯನ್ನು ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇದು ಜನರಿಗೆ ಬಹಳ ಅನುಕೂಲವಾಗ್ತಂಥದ್ದು. ಯಾಕಂತಂದರೆ ನಿಮಗೆಲ್ಲ ಗೊತ್ತಿದೆ, ಇವತ್ತಿನ ಈ ಒಂದು ಈ ಫಾಸ್ಟ್ ಡೇಸ್ ನಾವೇನಂತೀವಿ, ಇಂಥ ಸಂದರ್ಭಗಳಲ್ಲಿ ಈಗಿನ ಹೊಸ ಜನ್ರೇಷನ್ ಏನಿದೆ, ಈ ಜನ್ರೇಷನ್ಗೆ ಮಾನಸಿಕವಾಗಿ ಶಾರೀರಿಕವಾಗಿ ಒಳ್ಳೆಯ ರೀತಿಯಿಂದ ಬೆಳವಣಿಗೆ ಆಗಬೇಕಾದ್ರೆ ಮಗುವಿನ ಗರ್ಭದಲ್ಲಿರ್ತಕ್ಕಂಥ ಮಗುವಿನ ಸಂಸ್ಕಾರ ಚೆನ್ನಾಗಿ ಆಗಬೇಕು. ಆ ಒಂದು ನಿಟ್ಟಿನೊಳಗೆ ನಾವು ಎಲ್ಲ ಪ್ರಯತ್ನಗಳನ್ನ ನಾವು ಮಾಡ್ತಾಯಿದ್ದೀವಿ. ಇದರ ಲಾಭ ನಮ್ಮ ಭಾಗದ ಜನರಿಗೆ ಆಗಬೇಕು ಅಂತಕ್ಕಂಥ ಒಂದು ಆಶೆಯನ್ನು ಈ ಸಂದರ್ಭ ವ್ಯಕ್ತಪಡಿಸುತ್ತಾ, ನಮ್ಮ ಆಸ್ಪತ್ರೆಯಲ್ಲಿ ಈ ಸದ್ಯಕ್ಕೆ ಇನ್ನೂ ನಮ್ಮಲ್ಲಿ ಆಯುಷ್ಮಾನ್ ಭಾರತ ಇದು ಆಗಿಲ್ಲ, ಬಂದಿಲ್ಲ, ಬರ್ಬೋದು ಈಗ ಸದ್ಯದಲ್ಲೇ. ಅಲ್ಲಿವರೆಗೂ ಸಹ ನಮ್ಮಲ್ಲಿ ಯಾವುದೇ ಹೆಣ್ಮಕ್ಳು ಡೆಲಿವರಿ ಆದಮೇಲೆ ಒಂದು ವೇಳೆ ಹೆಣ್ಣು ಮಗು ಇದ್ದರೆ ನಾವು ಒಂದು ಪೈಸಾ ಚಾರ್ಜ್ ಇಲ್ದೇ ಫ್ರೀಯಾಗಿ ಹೆಣ್ಣು ಡೆಲಿವರಿ ಮಾಡ್ತೇವೆ. ಡೆಲಿವರಿ ನಾರ್ಮಲ್ ಡೆಲಿವರಿ ಫ್ರೀಯಾಗಿ ಮಾಡ್ತೀವಿ. ಅದಕ್ಕೆ ಭಾಳ ಕೆಲವೊಂದು ಕನ್ಸೆಷನ್ಸ್ ಕೊಟ್ಟು ನಾವು ಭಾಳ ಕನ್ಸೆಷನ್ ಇದರಲ್ಲಿ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮ ಉದ್ದೇಶ ಏನಿದೆಯಪ್ಪ ಅಂತಂದರೆ ಗ್ರಾಮೀಣ ಭಾಗದ ಜನರಿಗೆ ಇದರ ಲಾಭ ಸಿಗಬೇಕು ಅನ್ನುವಂಥ ಒಂದು ಆಶೆ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಅದರ ಜೊತೆಗೇ ಈ ಒಂದು ಮೂರು ದಿನಗಳ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಭಾಗದ ಜನರ ಆಶೀರ್ವಾದ ಇದಕ್ಕಿರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ಧೋಂಗಡಿ.